NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಕೃಷ್ಣರಾಜಪೇಟೆ ತಾಲೂಕಿನ ಚೌಡಸಮುದ್ರ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ, ಗ್ರಾಮಸ್ಥರಿಂದ ಪ್ರತಿಭಟನೆ. ಕೆಆರ್ಪೇಟೆ ತಾಲೂಕಿನ ಚೌಡಸಮುದ್ರ ಗ್ರಾಮದಲ್ಲಿ ಎಗ್ಗಿಲ್ಲದೆ ಅಕ್ರಮವಾಗಿ ಗುಡಂಗಡಿಗಳಲ್ಲಿ ಮದ್ಯ ಮಾರಾಟ ನಡೆಯುತ್ತಿದೆ. ಕುಡಿತದ ಚಟಕ್ಕೆ ಬಿದ್ದು ಹಲವು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಗ್ರಾಮದಲ್ಲಿ ಜನರ ಅಶಾಂತಿಗೆ ಕಾರಣವಾಗಿರುವ ಅಕ್ರಮ ಮದ್ಯ ಅಂಗಡಿಯನ್ನ ಮುಚ್ಚಿಸಿ ಅಕ್ರಮವಾಗಿ ಗ್ರಾಮಸ್ಥರ ವಿರೋಧದ ನಡುವೆಯೂ ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ಕಿಡಿಗೇಡಿಯನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಚೌಡಸಮುದ್ರ ಗ್ರಾಮಸ್ಥರು ತಾಲೂಕಾ ಹಾಗೂ ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು. ಪ್ರಸನ್ನ ಎಂಬ ವ್ಯಕ್ತಿಯಿಂದಲೇ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದ್ದು, ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಚೌಡಸಮುದ್ರ ಗ್ರಾಮದ ರಂಗಸ್ಥಳದಲ್ಲಿ ಜಮಾಯಿಸಿದ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಚೌಡಸಮುದ್ರ ಗ್ರಾಮದಲ್ಲಿ ಹಲವು ಬಾರಿ ನ್ಯಾಯ ಮಾಡಿ ಅಬಕಾರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ದೂರು ದಾಖಲಿಸಿದ್ದರೂ ನಿಲ್ಲದ ಅಕ್ರಮ ಮದ್ಯ ಮಾರಾಟ. ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರ ಕುಮ್ಮಕ್ಕಿನಿಂದಲೇ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದೆ ಎಂದು ಗ್ರಾಮಸ್ಥರು ಕಿಡಿಕಾರಿದರು. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಕುಡಿತದ ಚಟಕ್ಕೆ ಗ್ರಾಮದ ಕೆಲ ಜನರು ಹಾಗೂ ಯುವಕರು ದಾಸರಾಗಿ ಪ್ರತಿನಿತ್ಯವೂ ಗ್ರಾಮದಲ್ಲಿ ಗಲಾಟೆ ಗದ್ದಲಗಳು ನಡೆಯುತ್ತಿವೆ. ಗ್ರಾಮದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ. ಕೂಡಲೇ ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರು ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ಅಕ್ರಮ ಮದ್ಯ ಮಾರಾಟದ ಅಡ್ಡೆಯ ಮೇಲೆ ದಾಳಿ ನಡೆಸಿ ಆರೋಪಿಯನ್ನ ಬಂಧಿಸಿ ಮದ್ಯದ ಮಾರಾಟವನ್ನ ನಿಲ್ಲಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿ ರಸ್ತೆ ತಡೆ ನಡೆಸಿದರು. ನೀವು ಪ್ರತಿಭಟನೆ ಮಾಡಿ, ನಾನು ಹಫ್ತಾ ಮಾತಾಡಿ ಲಂಚದ ಹಣ ನೀಡಿ ಮದ್ಯ ಮಾರಾಟ ಮಾಡುತ್ತಿದ್ದೇನೆ. ನನಗೆ ಅಬಕಾರಿ ಡಿಸಿ, ಇನ್ಸ್ಪೆಕ್ಟರ್, ತಹಸೀಲ್ದಾರ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಗೊತ್ತು. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನಂಗೆ ನೀವು ಏನೂ ಮಾಡಲು ಆಗಲ್ಲ ಎಂದು ಗ್ರಾಮಸ್ಥರಿಗೆ ಆರೋಪಿ ಪ್ರಸನ್ನ ಅವಾಜ್ ಹಾಕಿದ ಘಟನೆ ಕೂಡ ನಡೆಯಿತು. ನಾನು ಸಾರ್ವಜನಿಕರಿಗೆ ಒತ್ತಾಯದಿಂದ ಎಣ್ಣೆ ಮಾರಾಟ ಮಾಡುತ್ತಿಲ್ಲ. ನನ್ನ ಜಮೀನು ಕೆಲಸಕ್ಕೆ ಬರುವ ಕೃಷಿ ಕಾರ್ಮಿಕರಿಗೆ ಎಣ್ಣೆ ಮಾರಾಟ ಮಾಡುತ್ತಿದ್ದೇನೆ. ನೀವು ಪ್ರತಿಭಟನೆ ಮಾಡಿ, ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರನ್ನ ಕರೆಸಿ ಅವರು ಬೇಕಾದ್ದು ಮಾಡಲಿ, I am don't care ಎಂದು ಅವಾಜ್ ಹಾಕಿದ ಆರೋಪಿ ಪ್ರಸನ್ನ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ಆರೋಪಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಅಕ್ರಮ ಮದ್ಯ ಮಾರಾಟವು ನಿಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಉಗ್ರ ಹೋರಾಟಕ್ಕೂ ಸಿದ್ಧ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಂಡಕ್ಟರ್ ಶಿವಮೂರ್ತಿ, ರೇವಣ್ಣ, ಚಂದ್ರು, ಗೀತಾ ಮಾತನಾಡಿದರು. ಶಿವಪ್ಪ, ಗ್ರಾಮ ಪಂಚಾಯತ್ ಸದಸ್ಯ Shivakumar, BS Kumari, BSNL Shivanna, tailor Lokesh, Rajanna, Puttaraju, Ravi, Annayyanna, ಮಹೇಶ್, ಮಂಜುನಾಥ್, ರತ್ನಮ್ಮ, ಅಕ್ಕಯ್ಯಮ್ಮ, ಮಧು ಸೇರಿದಂತೆ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಂತ ಎಣ್ಣೆ ಮಾರ್ತಾ ಇದ್ದಾರೆ ಪ್ರಸನ್ನ ಅಂತ. ಕಾಳು ಕಡ್ಡಿ ಎಲ್ಲ ನಿಸ್ತಿ ಮಾರಾಟ ಇದು ಎಣ್ಣೆ ಕೊಡ್ತಾ ಇದ್ದಾರೆ. ಕಾಣ್ದಂಗೆ ಮನೆ ಹತ್ರನೂ ತಂದು ಕೊಡ್ತಾ ಇದ್ದಾರೆ.
ಅವೆಲ್ಲ
ನಿಲ್ಲಲಿ, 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 ಬೇಕೇ ಬೇಕು, ಬೇಕೇ ಬೇಕು.
ಈ ಊರಲ್ಲಿ ಯಾವ ಜಾಸ್ತಿ ಕುಡಿಯೋರು ಯಾರೋ ಐದಾರು ಜನ ಇರ್ಬೋದು. ಜಾಸ್ತಿ ಕುಡಿಯೋ ಜನಗಳು ಎಷ್ಟು ಜನ ಅವರೇ ಏನು ಆಯಿತಾ. ಹಾಗಾಗಿ ತಾವು ಇದನ್ನು ಬಂದ್ ಮಾಡಲೇಬೇಕು. ಜಿಲ್ಲಾಡಳಿತದ ಮುಖಾಂತರ ಆಗಲಿ, ತಾಲೂಕು ಆಡಳಿತದ ಮುಖಾಂತರ ಆಗಲಿ, ಅಬಕಾರಿ ಇಲಾಖೆ ಆಗಲಿ, ಯಾರಾದರೂ ಆಗಲಿ, ಇದನ್ನು ಸೂಕ್ತ ಕ್ರಮ ತಗೊಂಡು ಆದಷ್ಟು ಅವನಿಗೆ ತಿಳುವಳಿಕೆನೇ ಹೇಳ್ತಿರೋ ಇಲ್ಲ ಕಾನೂನು ಚೌಕಟ್ಟಿಗೆ.
ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದೀನಿ.
ಕೆಂಡಿಂದ ಹೊಗೆ ಬರೋದಿಲ್ಲ.
ಅಯ್ಯೋ,
ಸರಿಯಾದ ಉತ್ತರ ಕೊಟ್ರೆ ಸರಿ. ಸರಿಯಾದ ಉತ್ತರ ಕೊಟ್ರೆ ಸರಿ.
ನಾನು ಈಗ ಹೇಳ್ತಾ ಇದ್ದೀನಿ.
ಅದು ಕೊಡ್ಲಿಲ್ವಾ? ಅದು ಕೊಡ್ಲಿಲ್ವಾ?
ನಾನು
ನೀವೇ
ನೀವೇ ಮಾತಾಡು.
ಮಾತಾಡು.
ಮುಂದೆ ಬಂದು ವಿಷಯದ ಬಾಟ್ಲಿ ಇಟ್ಕೊಂಡು ಕೂತ್ಕೋತೀವಿ. ಇದನ್ನ ದಯಮಾಡಿ ತಹಶೀಲ್ದಾರ್ ಅಶೋಕ್ ಅವರು, ಯಾಕೆ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪ್ರಸನ್ನ ಅವರು ಅಶೋಕ್ ಅವ್ರಿಗೆ ನಾನು ಫೋನ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೀವು ಅಶೋಕ್ ಅವರು ದಯಮಾಡಿ ನೀವು ಚೌಡಸಮುದ್ರ ಗ್ರಾಮಕ್ಕೆ ಬರಬೇಕು, ಸಭೆ ಮಾಡಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿ ನಾನು ಕಾರ್ಮಿಕರಿಗೆ ಮದ್ಯ ಮಾರಾಟ ಕೊಡ್ತೀನಿ ಅಂತ ಹೇಳಿರೋ ಪ್ರಸನ್ನ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತೇಳಿ ಪೊಲೀಸ್ ಇಲಾಖೆಯವ್ರಿಗೆ ನಾವು ಹೇಳಿ ಮನವಿ ಮಾಡ್ತಾ ಇದ್ದೀವಿ.
ಇವ್ರೇನವ್ರೆ ಎಲ್ಲ ಜಮೀನು ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡ್ರೆ ಕೇಳಕ್ ಬಂದಿರೋರು. ಸ್ಮಶಾನ ಉತ್ಕೊಂಡವ್ರೆ, ದೇವ್ರ ಜಮೀನು ಉತ್ಕೊಂಡವ್ರೆ, ಅದನ್ನ ಬಿಟ್ಬಿಟ್ಟು ಎಣ್ಣೆ ಮಾತ್ರ ಬರ್ತಾರೆ ಊರೊಳಗೆ ಕೇಳಕ್ಕೆ.
ಚೌಡ ಸಮುದ್ರ ಗ್ರಾಮ. ನನ್ನ ಹೆಸರು ಗೀತಾ. ಅದು ಎಣ್ಣೆ ಅಂತ ಮಾರ್ತಾ ಇದ್ದಾರೆ. ಒಂದು ಎರಡು ಮೂರು ಜನ ಸತ್ತು ಹೋಗಿದ್ದಾರೆ ಕುಡ್ದು ಕುಡ್ದು ಕುಡ್ದು. ಆಮೇಲೆ ನಮ್ಮ ಮನೆಯವರು ಕುಡಿತಾ ಇದ್ದಾರೆ. ಕಾಣ್ದಂಗೆ ಕದ್ದಿ ಕಾಣ್ದಂಗೆ ಏನಾರು ಕೊಡೋದು. ಮನೇಲಿ ಕಾಳು ಕಡ್ಡಿ ಸಹಿತ ಇಸ್ಕೊಂಡು ಕೊಟ್ಟಿದ್ದಾರೆ ಎಣ್ಣೆನ.
ಯಾರು ಮಾಡ್ತಿರೋದು?
ಪ್ರಸನ್ನ ಅವರು ಕಾಳು ಕಡ್ಡಿ ಎಲ್ಲ ಇಸ್ಕೊಂಡು ಕಾಣ್ದಂಗೆ ಕೊಡೋದು, ಕೊಟ್ಟು ಕಳ್ಸೋದು ಮನೆಗೆ. ಈಗಲೂ ಒಂದು 2-3 ಜನ ಇದ್ದಾರೆ, ಅವ್ರು ಹೋಗಿ ಕುಟ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ಮಾದೇವಣ
ಮಾತಾಡಿ ಮಾತಾಡಿ.
ಅವರು ಡೈಲಿ ಹೋಗೋದು ಇದು ಇಲ್ಲಿ ರೋಡಿಗೆ ತಂದು ಕೊಡ್ತಾರೆ ಸರ್. ನಾನು ನೋಡ್ತೀನಿ, ರೋಡಿಗೆ ತಂದು ಕೊಡ್ತಾರೆ. ರೋಡಿಗೆ ತಂದು ಇದು ತಗೋಬೇಕು, ಫೋನ್ ಮಾಡೋದು, ರೋಡಿಗೆ ತಂದು ಕೊಡೋದು, ಬಂದು ಇದು ಕೊಡ್ತಾರೆ, ಡೈಲಿ ಕೊಡ್ತಾ ಇದ್ದಾರೆ.
ಮನೆಯಲ್ಲಿ ಗಲಾಟೆ
ಮನೇಲಿ ಗಲಾಟೆ ನಡೀತಾ ಇದೆ, ಅಕ್ರಮ ಇದು ಮಾಡ್ತಾ ಇದ್ದಾರೆ.
ಈಗ ನಿಮ್ಮೂರಲ್ಲಿ ನನ್ನ ಪೈಪ್ ಲೈನ್ ಕೆಲಸಕ್ಕೆ ಬರ್ತಾನೆ, ಅವ್ನಿಗೆ ಎಣ್ಣೆ ಕೊಡ್ಬೇಕು, ಕೊಡತ್ತಪ್ಪ.
ಅಯ್ಯ ಅಂಗಡಿ ತಂದು ಕೊಡಪ್ಪ, ನೀನ್ ಮಡಿಕೊಂಡ್ ಕೊಡು ಅಂತ ಅವತ್ತು ಮಡಿಕೊಂಡ್ ಕೊಡು ಅಂತ.
ಮನೆ ನಾನು ಎಣ್ಣೆ ಮಾಡ್ತಿಲ್ಲ, ಆಯ್ತಾ?
ದುಡ್ಡು ಕೊಡು, ತಗೋತಾರೆ ಅವ್ರು.
ದುಡ್ಡು
ಯಾರು ಹೇಳಲ್ಲ,
ಆಯ್ತು,
ಪ್ರಸನ್ನ ಅವರೇ, ಈಗ ನೋಡಿ ಅವ್ರು
ಊರು ಎಲ್ಲ
ನಾನು ಮಾರಲ್ಲ ಅಷ್ಟೇ.
ಹಿಂಗ್ ಜಾಸ್ತಿ ಮಾತಾಡೋದು ಬೇಡ. ನಾನು ಮಾರಲ್ಲ ಅಷ್ಟೇ.
ಅವ್ರು ಕರ್ಸೋದು ಇವ್ರು ಕರ್ಸೋದಲ್ಲ, ಕಂಪ್ಲೇಂಟ್ ಕೊಡಿ.
ಎಣ್ಣೆ ಮಾರಬೇಡ, ಮಾರಲ್ಲ ಅಷ್ಟೇ ನಾನು.
ಈಗ ನನ್ನ ವಯಸ್ಸಿಗೆ ಒಂದು ಮಾತಾಡಿದ್ರಲ್ಲ, ಸರಿನಾ ಅದು?
ಅಯ್ಯೋ ಅಣ್ಣ, ನೀವು ಮಾತಾಡಿದ್ರಿ ಬಿಡಿ.
ಯಾವ್ದಾ?
ಹೇಳ್ತೀನಿ ನಾವು.
ಅಸಭ್ಯರು ಅಲ್ಲ, ಅಸಭ್ಯರು ಸಭ್ಯರಲ್ಲ, ನೀವು ಅಸಭ್ಯರು ಅಂದ್ರಲ್ಲ ಅದು.
ಹೌದು, ನೀವು ನನ್ನನ್ನ ಅಲ್ಲ ಕೇಳೋ ರೀತಿ ಅದಕ್ಕೆ ಬೇಜಾರಾಯ್ತು
ಏನಾಯ್ತು? ನಾನು ತೂಕ ಉಳಿಸ್ಕೊಂಡೆ, ಫೋನ್ ಮಾಡಿ ಸಪರೇಟ್ ಆಗಿ ನಾನು ತೂಕವಾದ ಮನುಷ್ಯ
ಎಲ್ಲೂ ಹೋಗಲ್ಲ, ನಮ್ ತೂಕ ಎಲ್ಲೂ ಹೋಗಲ್ಲ. ಚಿನ್ನನ ಎಷ್ಟು
ಪಂಚಾಯತಿ ತೀರ್ಮಾನ.
ಆಯ್ತು ಬಿಡಿ, ಈ ಪಂಚಾಯ್ತಿ
ನಾನು
ಮಾರಿಲ್ಲ.
ಮಾತಾಡ್ತಾ ಇಲ್ಲ.
ನಿಮ್ ಬಗ್ಗೆ ಮಾತಾಡ ಯಾರು ಹೇಳ್ತಾ ಇಲ್ಲ.
ಯಾರೋ ಬೇರೆ ಬೇರೆ ಕೇಳಿ ಮಾತು ಕರೆಕ್ಟ್ ಯಾರು ಹೇಳಿ ಕರಣ ಎಣ್ಣೆ ಬಿಡ್ರಿ ನೀವು ಊರೊಳಗೆ ಯಾರು ಕೇಳಿದ್ಯಾ?
ಈಗ ಒಂದು
ಈಗ ನೀನು ನ್ಯಾಯಸ್ಥಾನ ಯಾವ್ದಾರು ಬೇರೆ ಕೇಳಿದ್ಯಾ ನೀನು?
ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಎಣ್ಣೆ ಒಂದ್ ನಿಲ್ಸ್ಬಿಡಿ, ನಾವು ಬಾಜು ಮಾಡ್ತೀವಿ. ಅರ್ಥ ಮಾಡ್ಕೊಂಡು ಬಿಡ್ತಿದ್ರಿ.
ಮಂಡ್ಯ ಜಿಲ್ಲೆ ಚೌಡ ಸಮುದ್ರ ಗ್ರಾಮ. ಈ ಗ್ರಾಮದಲ್ಲಿ ಏನಾಯಿತು ಅಂದರೆ, ನಮ್ಮದೇ ಆದ ಒಂದು ಪಂಚಾಯತಿ ಅಂದ್ಬಿಟ್ಟು ನಾವು ಒಂದು ಟ್ರಸ್ಟ್ ಮಾಡಿ ದೇವಸ್ಥಾನ ಮಾಡಬೇಕು ಅಂತೇಳಿ ಒಂದು ಕೆಲವರು ಸದಸ್ಯರನ್ನ ಇದು ಮಾಡಿಕೊಂಡು ಒಂದು 25 ಜನ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಈ ಮದ್ಯ ಮಾರಾಟ ತುಂಬ ತೊಂದರೆ ಆಯ್ತಾ ಇದೆ ಅಂಥೇಳಿ ಊರಿನ ಹೆಣ್ಮಕ್ಳ ಕಷ್ಟ ಸುಖ ಎಲ್ಲನೂ ತುಂಬ ಗಮನಿಸಿ ನಾವು ಎಷ್ಟೋ ಈಗ ಕೇವಲ ಒಂದು ವರ್ಷದಲ್ಲಿ ಸುಮಾರು ಅಂದರೆ ಒಂದು 3 ಜನ ಸೆಕೆಂಡ್ಸ್ ಮಾರಾಟನೋ ಏನೋ ಆ ಎಣ್ಣೆ ಕುಡಿದು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಾವು ಊರಲ್ಲೆಲ್ಲ ಒಂದಾಗಿ ಪಂಚಾಯಿತಿ ಕೂರಿ ರಂಗಸ್ಥಳದಲ್ಲಿ ಪಂಚಾಯಿತಿ ಕೂರಿ ಏನು ಮದ್ಯ ಮಾರಾಟ ಮಾಡ್ತಿದ್ರು ಅವ್ರನ್ನ ಕೂರಿಸಿ, ಇದು ನೀವು ಅನ್ಲೀಗಲ್ಲು ನೀವು ಮಾಡ್ತಾ ಇರೋದು, ನೀವು ಲೀಗಲ್ಲಾಗಿ ಮಾಡೋದೇ ಆದರೆ ನಾವು ಯಾರು ಏನೂ ಮಾಡೋಕ್ಕಾಗಲ್ಲ, ನಿಮ್ಗೆ ಅವಕಾಶ ಸಿಕ್ಕಿದ್ರೆ ಲೀಗಲ್ಲಾಗಿ ನೀವು ಮಾಡ್ಕೊಳ್ಳಿ, ಅನ್ಲೀಗಲ್ಲು ದಯವಿಟ್ಟು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ 1500 ಓಟ್ಗಳಿರ್ತಕ್ಕಂಥ ಗ್ರಾಮ ಇದು. ಇದರಲ್ಲಿ ತುಂಬ ತೊಂದರೆ ಆಯ್ತಾ ಇದೆ ಹೆಣ್ಮಕ್ಳಿಗೆ. ಕೆಲವೇ ವಿಚಾರ ತೊಂದರೆ ಏನು, ಸ್ವಂತ ನನ್ನ ತಮ್ಮ ಆದವನು ಎಣ್ಣೆ ಪ್ಯಾಕೆಟ್ ತಗೊಂಡೋಗಿ ಕೊಟ್ಬಿಟ್ಟು ಎಣ್ಣೆ ಕುಟ್ಕೊಂಡು ಬಂದಿದ್ದಾನೆ. ಹಣಕಾಸಿಗೆ ತೊಂದರೆಯಾಗಿ ಮನೇಲಿದ್ದಂಥ ಎಣ್ಣೆ ಪ್ಯಾಕೆಟ್ ತಗೊಂಡೋಗಿ ಕೊಟ್ಟು, ಅಡುಗೆ ಎಣ್ಣೆ ಮನೆಗೆ ತಗೊಂಬಂದಿಟ್ಟದ್ದಂಥ ಆ ಅಡುಗೆ ಎಣ್ಣೆ ತಗೊಂಡೋಗಿ ಕೊಟ್ಬಿಟ್ಟು ಎಣ್ಣೆ ಕೊಟ್ಕೊಂಡು ಬಂದವನೇ. ಈ ರೀತಿ ಎಲ್ಲ ನಡೀತಾ ಇದೆ. ಇದನ್ನೆಲ್ಲ ಬಂದ್ ಮಾಡಬೇಕು ಅಂಥೇಳಿ ನಾವೆಲ್ಲ ಪಂಚಾಯತಿಯವರು ಸೇರಿಕೊಂಡು ಇದೇ ರಂಗಸ್ಥಳದಲ್ಲಿ ಒಂದು ಪಂಚಾಯತಿ ಕೂತ್ಕೊಂಡು ಅವ್ರನ್ನ ಕರೆಸ್ಬಿಟ್ಟು ಒಂದು ತಿಳುವಳಿಕೆ ಹೇಳ್ದು, ಈ ಥರ ಮಾರಾಟ ಮಾಡ್ತಾ ಇರೋ ತಪ್ಪು, ನೀವು ಇದನ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಹೇಳಿದಾಗ ಅವರು ಖಂಡಿತ ನಾವು ಊರಿಗಿಂತ ದೊಡ್ಡವರೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತೇಳಿ ಒಪ್ಕೊಂಡ್ರು. ಆ ಒಪ್ಕೊಳ್ಳೋ ಸಂದರ್ಭದಲ್ಲಿ ಏನಾಯಿತು, ನಾನು ಎಲ್ಲ ಒಂದೂರಾದ್ರಿಂದ ನಾನು ಸಾಲ ಕೊಟ್ಬಿಟ್ಟಿದ್ದೀನಿ ಕೆಲವನ್ನ. ಆ ಸಾಲ ನಾನು ವಾಪಸ್ಸು ವಸೂಲಾತಿಗೋಸ್ಕರ ನನಗೆ ಕಾಲಾವಕಾಶ ಬೇಕು ಅಂದ್ಬಿಟ್ಟು ಅವ್ರು ಕೇಳ್ಕೊಂಡ್ರು. ಕೇಳ್ಕೊಂಡಾಗ ನಾವು ಒಂದು ತಿಂಗಳ ಗಡುವನ್ನು ಅವ್ರಿಗೆ ಕೊಟ್ವಿ. ಜೂನ್ 12ನೇ ತಾರೀಕು ಒಂದು ತಿಂಗಳು ಕರೆಕ್ಟಾಗಿ ಹಿಂದಕ್ಕೆ ಒಂದು ತಿಂಗಳಿತ್ತು. ಜೂನ್ 12ನೇ ತಾರೀಕಿಗೆ ಒಂದು ಗಡುವು ಅಂತ ಕೊಟ್ವಿ ನಾವು. ಆ ಕೊಟ್ಟಂಥ ಸಂದರ್ಭ ಮುಗೀತು, ಜೂನ್ 12ನೇ ತಾರೀಕು ಮುಗೀತು. ನಾವು ಗಮನಿಸ್ತಾ ಇದ್ದೋ, ಖಂಡಿತ ಇವ್ರು ಮಾತು ಕೊಟ್ಟವರೇ ಪಂಚಾಯತಿ ಬೆಲೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಗಮನಿಸ್ತಾ ಇದ್ದೋ. ಆ ಗಮನಿಸ್ತಾ ಇದ್ದಾಗ ಆಗೇನಾಯಿತು, ನಾನೇ ಖುದ್ದಾಗಿ ಒಂದು ದಿನ ನನಗೆ ಫೋನ್ ಬಂತು ಅವ್ರ ಕಡೆಯಿಂದ, ಪ್ರಸನ್ನ ಅನ್ನೋರ ಕಡೆಯಿಂದ ಒಂದು ಫೋನ್ ಬಂತು. ಅವ್ರು ಕೇಳಿದರು ನನ್ನ, ಅಣ್ಣ ಈ ಥರ ನಾನು ಸಂಪೂರ್ಣ ನಿಲ್ಲಿಸಿಲ್ಲ, 75% ಮದ್ಯ ಮಾರಾಟನ ಎಣ್ಣೆ ಮಾರೋದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ, ಇನ್ನು 25% ನಾನು ಮಾರಾಟ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಅವ್ರು ನನ್ನ ಹತ್ರ ಮಾತಾಡಿದ್ರು.
ಅಣ್ಣ ಎಲ್ಲಾರು
ಮಾಡ್ತಾ ಇದ್ದೀರಿ, ಮಾಡ್ತಾ ಇದ್ಮೇಲೆ ನಮ್ಗೆ ದೇವ್ರ
ಒಪ್ಕೊಂಡಿದ್ಯಲ್ಲಪ್ಪ, ಒಪ್ಕೊಂಡಿದ್ಯಾ?
ಆಯ್ತು, ನಮ್ಮ
ಒಪ್ಕೊಂಡ ನೀನು? ಅಲ್ಲ, ಒಪ್ಕೊಂಡಿದ್ಯಾ ಇಲ್ವಾ?
ಅದೇ ಗುಂಡು ಮೇಲೆ ನಾವು ಹೇಳ್ತಾ ಇದೀವ, ಅದೇ ಗುಂಡು ಮೇಲೆ ನಾವು ಹೇಳ್ತಾ ಇದೀವ.
ಜಾಸ್ತಿ ಒಪ್ಕೊಂಡಿದ್ಯಾ ಇಲ್ವಾ? ನಾನು 25% ಮಾಡ್ತಾ ಇದ್ದೀನಿ ಅಂತ ಒಪ್ಕೊಂಡಿದ್ಯಾ ಇಲ್ವಾ ಹೇಳು ನೀನು?
ಹೌದು ಹೌದು.
ಹೆಂಗ್ ಮಾಡ್ತಾ ಇದ್ದೀರಿ ಮತ್ತೆ?
ಯಾರು ನಾನು ಕೇಳಿ, ನಾಲ್ಗೆನ ಎಕರೆ ಮಾಡ್ಕೊಳಕ್ ನಾನು ತಯಾರಿಲ್ಲ.
ಹೆಂಗೆ? ಹೌದಲ್ಲ ಮತ್ತೆ ಮಾಡ್ಕೊಂಡಿದ್ದ ಹೆಂಗೆ?
ನಾಲ್ಗೆನ ನಾಲ್ಗೆ ತರ ಇಟ್ಕೊಂಡೇ ಹೇಳಿದ್ ನಾನು,
ಲೀಗಲ್ ಲೈಸೆನ್ಸ್ ಇದ್ದ?
ಚೆನ್ನಾಗಿ.
ಒಬ್ರು ಗೊತ್ತಿಲ್ಲ ಕೇಳಕ್ಕದ.
ಹೌದು, ನಾನು ತನಕ ನಿಲ್ಲಿಸ್ತೀನಿ ಅಂತ ಹೇಳಿದ್ರೆ
ಇಡೀ ಊರ್ ಜಮೀನು 31 ಎಕರೆ ಜಮೀನ ಒಬ್ರು ಕೇಳ್ತಾ ಇಲ್ಲ. 31 ಎಕರೆ ಜಮೀನ ಇಲ್ಲ ಊರೊಬ್ಬವ್ರೆ ಇಡಿಗಳು ಅಂತ ಹೊಡ್ಬರ್ತಾರೆ.
ಸರಿ ಆಯ್ತು ಬಿಡಿ. ನಿಲ್ಲಿಸ್ತೀನಿ ಬಿಡಿ.
ಊರೊಬ್ಬವ್ರೆ ಅಂತ ಹೊಡ್ಬರ್ತಾರೆ ಇಡಿಗಳು ತಂದು
ಈಗ ಆಯ್ತು ಅಣ್ಣ, ಆಯ್ತು.
ದೌರ್ಜನ್ಯ ಮಾಡಕ್ಕೆ ಅಲ್ಲ.
ಜೂನ್ 12ನೇ ತಾರೀಕಿಂದ ಮುಂದಕ್ಕೆ ಚೌಡಸಮುದ್ರ ಗ್ರಾಮದಲ್ಲಿ ಎಣ್ಣೆ ಮಾರಾಟ ಮಾಡಂಗಿಲ್ಲ.
ಎಲ್ಲನೂ ಒತ್ತಿಸ್ಕೊಂಡು ಸರ್ಕಾರದ ಜಾಗವನ್ನು ಒತ್ತಿಸ್ಕೊಂಡು ತಿಂತಾರೆ. ಅದ್ ಯಾರು ಕೇಳ್ತಾ ಇಲ್ಲ.
ಅಲ್ಲ,
ಎಲ್ಲನೂ
ಪಂಚಾಯತಿ ಬೆಲೆ ಇಲ್ಲ ಅಂದ್ಮೇಲೆ
ಅಲ್ಲ, ಅಯ್ಯೋ,
ನಡ್ಕೋಬೇಕು,
ಪ್ರಭು ಮಾಡಿರೋದ್ರಿಂದ ಯಾರು ಸಾಯಂಗಿಲ್ಲ, ಯಾರು ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಆಗೋದಿಲ್ಲ.
ನಾನು ಮಾತು ನಡ್ಕೊಂಡಿದ್ದೀನಿ, ಅವತ್ತು ಬಂದಿದ್ದೀನಿ, ನಿಲ್ಸಿ ಅಂತ ನಿಲ್ಸಿದ್ದೀನಿ, ನಿಲ್ಸಿದ್ದೀನಿ.
ಪ್ರಭು ಮಾಡಿರೋದ್ರಿಂದ ಅವ್ರಿಗೆ ನ್ಯಾಯ ಆದ ಇವತ್ತ ನ್ಯಾಯ ಕೊಟ್ಟೆ ಕೊಡ್ತೀವಿ
ಆಯ್ತು ಬಿಡಿ, ಆಯ್ತು ಆಯ್ತು ಆಯ್ತು. ನಾನು ಮಾರಲ್ಲ ಬೋಣ
ಮಾರಲ್ಲ.
ಅಣ್ಣ, ಮಾರಲ್ಲ ಅಂದ್ರೆ ಮಾರಲ್ಲ, ನಿರ್ಧಾರ ನಿರ್ಧಾರನೇ ಅಷ್ಟೇ.
ಹೆಂಗ್ ಮಾರಲ್ಲ? ಯಾವ್ದು ಯಾವ ತರ ನಂಬದ್ ನಾವು?
ಅದು ಅದು ನಿಮಗೆ ಅದು ನಿಮಗೆ ಸೇರ್ಕೊಂಡಿದ್ದು.
ನಂಬೋದು ಯಾವ ತರನಾ? ಯಾವ್ದು ಈಗ
ನಾನ್ ಮಾರಲ್ಲ ಅಂದ್ರೆ ಮಾರಲ್ಲ.
ಇಬ್ಬರು ಬಂದು ಕೂತಿದ್ರಿ.
ನಾವು ಮಾಡ್ತೀವಿ, ನಮಗ್ ಗೊತ್ತಲ್ವಾ?
ಗುಂಡಿನ ಮೇಲೆ ನಾವ್ ಹೇಳ್ತಾ ಇದೀವ.
ಬರಿ ಹೋಗು,
ನೀನ್ ಹೇಳ್ತಾರ
ಹೋಗು.
ಒಂದು ವಿಚಾರ ಅಣ್ಣ, ನಾನು ಊರಲ್ಲಿ ಮಾಡ್ತಿಲ್ಲ ಅಣ್ಣ, ಆಯ್ತಾ?
ನಮಗ್ ಬೇಕಾಗಿಲ್ಲ, ಮಾಡ್ತಿಲ್ಲ ಕತೆ ಬೇಕಾಗಿಲ್ಲ, ಮಾಡ್ತಿಲ್ಲ ಬೇಕಾಗಿಲ್ಲ.
ನಿಮ್ಗೆ ಹಾ
ಇವತ್ತು ನಾವು ಟಿವಿ ಅವ್ರು ಕರ್ಸಿರೋ ಉದ್ದೇಶ ಅದು.
ಹಾ ಮಾತಾಡಿದೀನಿ.
ಮೊನ್ನೆ ನನ್ನ ಹತ್ರ ಏನ್ ಮಾತಾಡಿದ್ರಿ ನೀವು? ಒಂದು ವಿಚಾರ ಏನ್ ಮಾತಾಡಿದ್ರಿ?
ನಾನು
75% ಮಾರಾಟ ಮಾಡ್ತಾ ಇಲ್ಲ, ನಮ್ಮೂರವ್ರಿಗೆ ಕೊಡ್ತಾ ಇಲ್ಲ.
ಹೌದು, ನಾನ್ ಸುಳ್ಳು ಹೇಳಲ್ಲ.
ಒಂದು ವಿಚಾರ ಮತ್ತೆ ಯಾಕೆ 25% ಮಾಡ್ತೀರಿ?
ನಾನ್ ನಾಲ್ಗೆನ ಕರೆಕ್ಟ್ ಆಗಿ ಇಟ್ಕೊಂಡಿದ್ದೀನಿ, ಸ್ವಚ್ಛವಾಗಿ ಇಟ್ಕೊಂಡಿದ್ದೀನಿ ನಾನು. ಯಾವ್ದು ನಾನು ಮುಂದಕ್ಕೆ ಮಾತಾಡ್ದೆ, ಮುಂದಕ್ಕೆ ಮಾತಾಡ್ದೆ, ಮುಂದಕ್ಕೆ ಮಾತಾಡ್ದೆ, ಮುಂದಕ್ಕೆ ಮಾತಾಡ್ದೆ.
ಯಾಕೆ ಮಾಡ್ತೀರಿ? ಯಾಕೆ ಮಾಡ್ತೀರಿ? ಲೀಗಲ್ ಇದೆಯಾ? ಲೀಗಲ್ ಇದೆಯಾ? ಲೀಗಲ್ ಇದೆಯಾ ನಿಮ್ಮ ಹತ್ರ? ನಾನು ಹೇಳೋದಿಷ್ಟು ಲೀಗಲ್ ಇದೆಯಾ?
ಈಗ 70 ಈಗ 70 ಬೇಡ, ನನಗೂ ಬೇಡ ಅದು.
ಲೀಗಲ್ ಆಗಿ ನೀವು ಮಾಡಿ, ನಾವ್ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅನ್ಲೀಗಲ್ ಬೇಕಾಗಿಲ್ಲ, ಬೇಕಾಗಿಲ್ಲ. ಯಾಕೆ ಮಾಡ್ತಾ ಇದ್ದೀರಿ?
ನಾನ್ ಮಾರಲ್ಲ.
ಯಾರು ಹೇಳ್ದರು?
ನಾನ್ ಯಾರು?
ಯಾರು ಹೇಳ್ದರು? ಈಗ ಹೋಗ ಸರ್ಚ್ ಮಾಡೋದ?
ಬನ್ನಿ ಕರ್ಸಿ, ಬನ್ನಿ ಬನ್ನಿ ಅಣ್ಣ, ಬನ್ನಿ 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 ಬನ್ನಿ.
ಈಗ ಹೋಗ್ ಮಾಡೋದ? ಬೇಡ, ತಪ್ಪಾಯ್ತವೆ, ತಪ್ಪಾಯ್ತವೆ, ಗೊತ್ತಾಯ್ತಾ? ಅದಕ್ಕೆ ಈಗ ಅನ್ಲೀಗಲ್ ಅನ್ನೋ ಮಾತಿ ಬೆಲೆ ಇಲ್ಲ ಅನ್ಬಿಟ್ಟು ಟಿವಿ ಅವ್ರು ಕರ್ಸಿದ್ವಿ.
ನಾನು
ಸೂಕ್ತವಾದ ಉತ್ತರ ಕೊಡೋದೇ ಆದ್ರೆ ನಿಮ್ಗೆ ನ್ಯಾಯ ಸಿಗ್ತದೆ. ಅದಾಗ್ಲಿಲ್ವಾ?
ಅಣ್ಣ ಅಣ್ಣ
ಮುಂದಿನ ಇದೆ ಅಲ್ಲ, ಮುಂದೆ ಏನೇನು ಆಗೋಯ್ತವೆ ಅದ್ರ ಕತೆ ಬೇರೆ ಅಲ್ಲ, ಅದ್ರ ಕತೆ ಬೇರೆ.
ನ್ಯಾಯ ಅನ್ನೋದ್ ಬಗ್ಗೆ ಅಣ್ಣ ರೇವಣ್ಣ, ನ್ಯಾಯ ಅನ್ನೋದ್ ಬಗ್ಗೆ ನಂಗೂ ಗೊತ್ತು. ನಾನು ಮಾರ್ತಿಲ್ಲ, ನಾನು ಮಾರಲ್ಲ, ಹೊಲ್ತ ಶೆಡ್ ಹಾಕತ್ತೀನಿ, ಮಾರಲ್ಲ.
ಹಾ, ಮಾಡ್ತೀರಿ, ಮಾಡ್ತಾ ಇದೀರಿ,
ವಾಸ್ತವ
ಇಲ್ಲ ಇಲ್ಲ ಅಣ್ಣ,
ಮಾಡ್ತಾ ಇದೀರಿ,
ನಾ ಮಾತಾಡ್ತೀನಿ ಒಂದ್ ನಿಮಿಷ.
ಅಣ್ಣ
ಮಾಡ್ತಾ ಇದೀರಿ.
ರೇವಣ್ಣ, ಒಂದ್ ನಿಮಿಷ. ನೀವು ಮಾಡ್ತಾ ಇಲ್ಲ, 100% ಮಾಡ್ತಾ ಇಲ್ವಾ?
ಇಲ್ಲ, ನಾನು ಆಯ್ತು,
75% ಮಾಡ್ತೇನೆ. ಅಲ್ಲ, ನಾನು ಕೇಳೋ ಕ್ವಶನ್ ಮಾತ್ರ ಉತ್ತರ ಕೊಡಿ. ನಾನು ಕೇಳೋ ಕ್ವಶನ್ ಮಾತ್ರ ಉತ್ತರ ಕೊಡಿ.
ನಾನೇ ಹೇಳಿ ಹೇಳಿ.
75% ಮಾಡ್ತಾ ಇದ್ದೀನಿ, 25 ಮಾಡ್ತಾ ಇಲ್ಲ ಅಂತ ನಿಮ್ಮ ಅರ್ಥ. ಅವ್ರಿಗೆ ಹೇಳಿರೋದು ಏನು
75% 75% ನಿಲ್ಸಿರೋಣ, ಒಂದು 25% ಸ್ವಲ್ಪ ಬ್ಯಾಲೆನ್ಸ್ ಕವರ್ ಆಗಬೇಕು.
ಎಷ್ಟ್ ದಿನ ಮಾಡ್ಬೇಕು?
ಸಾಕಷ್ಟೇ ನಮ್ಗೆ.
ಎಷ್ಟ್ ದಿನ ಗಂಟ ಮಾಡೋ ಬ್ಯಾಲೆನ್ಸ್ ಮುಗೀತಲ್ವಾ?
ಮುಗೀತು ಮುಗೀತು. ನಾನು
ನೀವು ಹೆಂಗಸರುಗಳು ಒಂದ್ 25 ಜನ,
ನಾನು ಒಂದು ರೀಸನ್ ಹೇಳ,
ಹೇಳಿ.
ಗೀತಾ, ಒಂದ್ 20 ಜನ ಹೆಂಗಸರುಗಳು ಕರ್ಕೊಂಡ್ ಬಾ,
ಈಗ ಒಂದೇ 15 ವರ್ಷ ಬೀಟ್ಕೊಂಡು ನಿಂತಿದ್ದ, ಈಗ ಒಂದು 20 ದಿವಸ
ಹಾ
ಕರ್ಕೊಂಬ. ನಿಮ್ಮ
ಹಿಂದೆ
ಹಾ
ಸಂಘದವ್ರು ಯಾರವ್ರೆ ಅವ್ರನ್ನ ಕರ್ಕೊಂಡ್ ಬಾ.
ನಿಂತಿದ್ದಾಗ ಇವನು ಕಾಯ ಪರ ಮಾಡ್ತಾನೆ ನಮ್ಮ ಕುಮಾರಣ್ಣ ಯಾರೋ ಅವರು ಯಾರೋ
ಹಾ ಹಾ
ಇವರೆಲ್ಲ ಏನ್ ಅನ್ಕೊಂಡ್ಬಿಟ್ಟವ್ರೆ?
ಜೊತೆ ಇದ್ದ ಮುಂಚೆ ಪುಟ್ಟರಾಜ ಬಂದು ಅಲ್ಲಿಂದ
ಹ್ಮ್
ಅವತ್ತು ಮಾತಿಗೆ ಬೆಲೆ ಕೊಟ್ಟು ಅವ್ರ ಮಾವನ್ ಕರೆದು ಬಿಟ್ಟು ಅವ್ರ ಮಾವನ್ ಕರ್ಸಿಬಿಟ್ಟು ತೀರ್ಮಾನ ಮಾಡಿದೀವಿ.
ತಕೊಂಡು ಇಲ್ಲಿ ಬಂದಿದ್ದ. ಕೇಳ್ದ ಅವನು ಯಾಕೆ ಬಂದಿದೆ ಅಂದೆ, ಅವ್ನಿಗೆಲ್ಲ ಕೆಲಸ ಮಾಡಿದ್ದ.
ಆಯ್ತು ಅಣ್ಣ, ನಾನು ಮಾಡಿದ್ರೆ
ಅದಕ್ಕೆ ಗೌರವ ಇಲ್ಲ ಅಂದ್ರೆ ಪಂಚಾಯತಿ ಒಳಗೆ ಏನ್ ಅನ್ಕೊಂಡ್ಬಿಟ್ಟಿದೀರ ನೀವು?
ಎಡ ಮಾತು ಕೌಂಟ್ರ್ ಕೊಡಂಗಿಲ್ಲ ಇಲ್ಲಿ ನೀನು.
ನಾನು ಇಲ್ಲಿ ಬಂದಾಗ ಹೇಳ್ತಾರೆ ನಿಮ್ಗೆ ಯಾಕೆ ಬಂದಿದ್ದ ಅಂತ ಹೇಳಿದ್ರೆ ಅವನೇನ್ ಹೇಳ್ದ, ಅಲ್ಲಿ ಹೋಗಿ ಎಣ್ಣೆ ತಗೊಂಡ್ ಬಂದೆ, ನಂಗೆ ಕೆಲಸ ಮಾಡಿಸ್ಕೊಂಡೆ ಅಂತ ಹೇಳ್ದ.
ಹಾ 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 ನಾನ್ ಹಾ ಈಗ ಆಯ್ತು ಆಯ್ತು ಆಯ್ತು, ಎರಡು
ಅಲ್ಲ ಒಂದ್ ನಿಮಿಷ, ನಾನ್ ನಿಮ್ ಪ್ರಾಮಾಣಿಕತೆ ಬಿಡ್ತಾ ಇದ್ದೀನಿ, ನಿಮ್ಮ ಪ್ರಾಮಾಣಿಕತೆ.
ನೀರ್ ಕೊಡಂಗಿಲ್ಲ, ಯಾವುದೇ ಕಾರಣಕ್ಕೂ ನೀರ್ ಕೊಡಂಗಿಲ್ಲ.
ಎಣ್ಣೆ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ತಾ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ನಿಂತ್ಕೋ.
ಅವ್ನು ಕೇಳಕ್ಕೆ ಬಂದಿರೋದು, ಅವ್ನ್ ಕೇಳಂಗಿಲ್ಲ, ಅವನ್ ಯಾಕೆ ಕೇಳಂಗಿಲ್ಲ?
ಇಲ್ಲ ಇಲ್ಲ, ಅವತ್ತು ನಾನು ಮಾತು ಅವತ್ತಿಗೆ ನಾನು ಮಾತು ಕಡಿಯಕ್ಕಾಗಲ್ಲ, ಆಯ್ತಾ?
ಏನ
ನಾ ಇನ್ನೊಂದ್ಸಲ ಕರ್ಸ ನಾನು ಮಾತು ಕಡಿಯಕ್ಕಾಗಲ್ಲ.
ನಾವು ಅಷ್ಟೇ, ಇನ್ನೊಂದಿನ ಕೇಳಕ್ ನಾವು ತಯಾರಿಲ್ಲ.
ನೀವು ಎಲ್ಲ ಕುಡಿಯ ಬಿಟ್ಬಿಡಿ, ಎಲ್ಲ ಕುಡಿಯ ಬಿಟ್ಬಿಡಿ.
ಪಂಚಾಯತರು ಯಾರು ನಮ್ಮಿಷ್ಟ ಅದು.
ಮತ್ತೆ ನಾನು ನನ್ನ ಇಷ್ಟ, ಕೆಲಸಗಾರರಿಗೆ ನಾನು ಖುಷಿ ಕೊಡ್ತೀನಿ.
ನಾವಿವತ್ತು ಅಷ್ಟೇ ಲೀಗಲ್, ನಾವಿವತ್ತು ಅಷ್ಟೇ ಲೀಗಲ್ ಆಕ್ಷನ್ ಮಾಡು ಅಂತ ನಾವು ಹೇಳ್ತಾ ಇದೀವಿ.
ನಾನು ನನ್ನ ಸಂತೋಷ ಯಾವುದು ಲೀಗಲ್ ಆಗಿ ವಿತ್ ಬಿಲ್ಲೇ ಮಡಿಕೊಂಡ್ರೆ ನಾನು 8 ಪ್ಯಾಕೆಟ್ ವಿತ್ ಬಿಲ್ಲೇ ಮಡಿಕೊಂಡಿರೋದು.
ನಿಂದ ಕಸುಬ ಬಿಡ್ಬೇಡ ಅಂತ. ಯಾವ್ದು ನಿನ್ ಬಿಲ್ ಬೇಕಾಗಿಲ್ಲ, ಬಿಲ್ಗೆ ಗ್ರಾಮಕ್ಕೆ ಬಿಲ್ ಬೇಕಾಗಿಲ್ಲ.
ಅಲ್ಲಲ್ಲ, ಬಿಲ್ ಅಂದ್ರೆ ಸರ್ಕಾರ.
ಬಟ್ ಲೀಗಲ್ ನೀನ್ ಮಾರಾಟ ಮಾಡಕ್ಕೆ ಲೀಗಲ್, ಇದು ಅನ್ಲೀಗಲ್ ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ.
ನೀನ್ ಮಾರಾಟ ಮಾಡ್ತಾ ಇದೀರಪ್ಪ. ನಾನ್ ಮಾರಾಟ ಮಾಡ್ತಿಲ್ವಲ್ಲ, ನಾನ್ ಮಾರಾಟ ಮಾಡ್ತಿಲ್ವಲ್ಲ, ನಾನು ದುಡ್ಡು ಮಾರಾಟ ಮಾಡ್ತಿಲ್ಲ.
ಅನ್ಲೀಗಲ್ ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ. ಯಾವ್ದಾ ನಾನು ಹೇಳ್ತಾ ಇದ್ದೀನಿ, ನಿನ್ ಕೆಲಸ ಕೊಟ್ರು ಕೊಡಂಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಏನ್ ಅಲ್ಲ, ನೀವ್ ಹೇಳ್ತೀರಿ ಸುಳ್ಳು, ನೀವ್ ಹೇಳ್ತೀರ ಸುಳ್ಳು.
ನೀನ್ ಹೇಳ್ತಾ ಇರೋದು ಸುಳ್ಳು.
ಇಲ್ಲ, ಸುಳ್ಳಲ್ಲ, ನಾನ್ ಕೊಡ್ತೀನಿ ಅಂತಾನೆ ಹೇಳ್ತಾ ಇದೀನಲ್ಲ.
ನೀನ್ ಅನ್ಯಾಯ ಮಾಡ್ತೀಯಾ? ಅವ್ನ್ ಕೂಲಿ ಬಂದಿದ್ದ ಅನ್ಬಿಟ್ಟು 200 ಕೊಡ್ತಾನೆ ಕೊಡ್ತೀಯ ಮತ್ತೆ ನೀನು?
ನಾನು ಕೆಲಸಗಾರರಿಗೆ ಎಣ್ಣೆ ತಂದು ಕೊಡ್ಬೇಕು, ಕೊಡ್ತೀನಿ.
ಅಲ್ಲ, ಅವ್ನ್ ಕೆಲ್ಸಕ್ಕೆ ಬಂದಿದ್ದ ಅಂತ ದಿನ ಕಟ್ತೇನೆ ಮಾರಾಟ ಮಾಡ್ಕೋತೀಯ ನೀನು?
ಇಲ್ಲ ಅಂತ ಯಾರು ಕಂಪ್ಲೇಂಟ್ ಕೊಡಿ, ಹಂಗೇನಾದ್ರು ಕಂಪ್ಲೇಂಟ್ ಕೊಡಿ.
ನಾವು CIDಗಳಲ್ಲ ಅದನ್ನ ಹೇಳಕ್ಕೆ.
ಅಯ್ಯೋ ಮಾಡಿ ಅಣ್ಣ, CID ಕೆಲಸನೇ ಮಾಡಿ.
ಅಲ್ಲ, ಇದು ಊರು.
ಬೆಂಗಳೂರಿಂದ ನೀವು ಬಂದ್ಬಿಟ್ಟು CID ಕೆಲಸನೇ ಮಾಡಿ, ಆಯ್ತಾ?
ಪ್ರಸನ್ನ, ನಾವು ಎಲ್ಲಿಂದಾರು ಬರ್ತೀವಿ, ಅದ್ರ ಕತೆ ಬೇಕಾಗಿಲ್ಲ. ನಮ್ಮ ಪಂಚಾಯತಿ ತಿರಸ್ಕಾರ ಮಾಡಿದ್ಮೇಲೆ ನಾವು ಏನಂತ ಅದನ್ನ ಮಾಡ್ಕೊಳ್ಳೋದಯ್ಯ?
ಅಯ್ಯೋ, ಪಂಚಾಯತಿನೇ ಎಲ್ಲಾನು ಕರೆಕ್ಟ್ ಮಾಡ್ಕೊಂಬನ್ನಿ, ಎಲ್ಲಾನು ಕರೆಕ್ಟ್ ಮಾಡ್ಕೊಂಬನ್ನಿ, ನಾನು ನಿಲ್ಲಿಸ್ತೀನಿ.
ಅದನ್ನ ಬೇಕಾದ್ರೆ ನ್ಯಾಯ ಕೊಟ್ಬಿಟ್ಟು ಬರ್ಕೊಟ್ಬಿಟ್ಟು ಅದನ್ನ ಬರ್ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು ಬರ್ಕೊಟ್ಬಿಟ್ಟು ಗೊತ್ತಾಯ್ತಾ?
ಆಯ್ತು, ಎಲ್ಲಾನು ಸರ್ಕಾರಿ ಜಮೀನು ಎಷ್ಟಿದೆ, ಗೋಮಾಳ ಎಷ್ಟಿದೆ ಎಲ್ಲ ಮುಗಿಸ್ಕೊಂಬನ್ನಿ.
ಬರ್ಕೊಡ್ರಿ, ಅದನ್ನ ಬರ್ಕೊಡ್ರಿ, ಎಲ್ಲೆಲ್ಲಿ ಏನೇನಿದೆ ಅಂತ ಬರ್ಕೊಡ್ರಿ ಅದನ್ನ.
ಅದು ಇಲ್ಲಿಗಲ್ ತಾನೆ, ನಂದು ಇಲ್ಲಿಗಲ್ ಎಣ್ಣೆ ಮಾರ ತಾನೆ, ಆಯ್ತಾ?
ಜಿಲ್ಲಾಡಳಿತ.
ಜಿಲ್ಲಾಡಳಿತ, ಸರ್ಕಾರ ಯಾವ್ದಾದ್ರು ಆಗಲಿ, ಈ ಏನು ನಮ್ದೊಂದು ಮನವಿ ಅಂತ ಹೇಳಿ ಹೇಳಿದ್ರೆ, ಈಗ ಸುಮಾರು ವರ್ಷಗಳಿಂದ ಇವರು ಅಕ್ರಮವಾಗಿ ಈ ಪ್ರಸನ್ನ ಅನ್ನೋರು ಮದ್ಯ ಮಾರಾಟವನ್ನು ಮಾರ್ಕೊಂಡು ಬರ್ತಿದ್ರು. ಅದೇ ಸೆಕೆಂಡ್ ಸತ್ತಿರು ಏನು ಸತ್ತಿರು ಗೊತ್ತಿಲ್ಲ. ಅದಾದಮೇಲೆ ನಮ್ಮ ಗ್ರಾಮದಲ್ಲಿ ದಿನನಿತ್ಯ ಪ್ರತಿನಿತ್ಯ ಒಂದು ದಿವ್ಸಕ್ಕೆ 5 ಸರಿ 6 ಸರಿ ಕುಡಿದು ಒಂದು 3-4 ಜನಗಳು ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಾಣ ಬಿಟ್ಟರು. ಆವಾಗ ಇಲ್ಲಿ ಊರಿನ ಮುಖಂಡರುಗಳೆಲ್ಲ ಎಚ್ಚೆತ್ಕೊಂಡು ಈ ಅಕ್ರಮ ಸಾರಾಯನ ನಿಲ್ಲಿಸಬೇಕು, ಇದು ಎಲ್ಲಿಂದ ತವನೋ ಏನು ಅಂತ ಗೊತ್ತಿಲ್ಲ, ಇದು ಲೋಕಲ್ ಇದೆ ಎಣ್ಣೆ, ಇದು ಬೇಡ, ಇದು ನಿಲ್ಲಿಸೋದು. ಕುಡಿಯೋರು ಪಾಪ ಕುಡಿಯೋರನ್ನ ಬಿಡ್ಸೋಕ್ಕಾಗಲ್ಲ. ಕುಡಿಯೋರು ಪಕ್ಕದ ಬೀರ್ವಳ್ಳಿಲಿದೆ, ಈ ಕಡೆ ದೊಡ್ಡಳ್ಳಿಲಿದೆ, ಎಲ್ಲರೂ ಹೋಗಿ ಕುಡ್ಕೊಂಬರ್ಲಿ. ಬಟ್ ಕುಡಿಯೋಕೆ ಅಂತಲೇ ಅವ್ನು ಮನಸ್ಸು ಮಾಡಿದಾಗ ಇಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ ಆ ಕ್ಷಣ ಸುಮ್ಕಾಯ್ತಾನೆ. ಇನ್ನು ಒಂದು ಮತ್ತೆ ಯಾರೋ ಬಂದಾಗ ಯಾವುದೋ ಒಂದು ದಿವಸಕ್ಕೆ ಒಂದ್ಸರಿ ಹೋಗಿ ಕುಡ್ಕೊಂಬರ್ತಾನೆ ಬೇರೆ ಅಂಗಡಿಗಳಲ್ಲಿ, ಅಧಿಕೃತ ಅಂಗಡಿಗಳಲ್ಲಿ ತಗೊಂಡು ಕುಡೀಲಿ. ಇದು ಸೆಕೆಂಡ್ಸ್ ಇದೆ, ಸೆಕೆಂಡ್ಸ್ ಇದು ಇವಾಗೆಲ್ಲ ಹಾವಳಿ ಗೊತ್ತಾಯ್ತಾ ಇದೆ. ಈ ದೇಶದಲ್ಲಿ ಎಲ್ಲೆಲ್ಲ ಎಷ್ಟು ಜನ ಸಾಯ್ತಾ ಅವ್ರೆ ಸೆಕೆಂಡ್ಸ್ ಹಾವಳಿಯಿಂದ. ಅದು ಸರ್ಕಾರ ಅವ್ರ ಮೇಲೆಲ್ಲ ಕ್ರಮನೂ ತಗೊಂಡಿದೆ, ಕೇಸೂ ಆಗಿದೆ. ಅದರಿಂದ ನಾವು ಕರೆಸಿ ಆ ಪ್ರಸನ್ನ ಅನ್ನೋರ್ನ, ಬೇಡಪ್ಪ ಪ್ರಸನ್ನ, ಊರಲ್ಲಿ ಮಾರೋದು ಬೇಡ, ನೀನು ನಿಲ್ಲಿಸು ಅಂತ ಹೇಳಿದ್ರು. ಅವ್ನು ಒಂದು ತಿಂಗಳು ಟೈಮ್ ಕೊಡಿ ನನಗೆ, ನಾನು ತಂದು ಇಟ್ಕೊಂಡ್ಬಿಡ್ತೀನಿ, ಅದು ಮಾರ್ಬಿಡ್ತೀನಿ ಅಂತ. ಈ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ತಿಂಗಳು ಅವ್ನಿಗೆ ಅವಕಾಶನೂ ಕೊಟ್ಟು, ಅವಕಾಶ ಇರಲಿಲ್ಲ ಆದರೂ ಕೊಟ್ಟು, ಯಾಕೆಂದ್ರೆ ಅವ್ನು ಸಾಲ ಕೊಟ್ಟಿದ್ದೀನಿ ಇನ್ನೊಂದು ಏನೋ ಹೇಳ್ಕೊಂಡ ಅವ್ನ ಸಬೂಬು.
ಕೊಡೋಕೆ ಅವಕಾಶ ಇರಲಿಲ್ಲ, ಆದರೂ ಕೊಟ್ಟಿದ್ವಿ.
ಆಮೇಲೆ ಸರಿ ಒಂದು ತಿಂಗಳಾದಮೇಲೆ ನಿಲ್ಲಿಸಿದ್ದೀನಿ ಅಂತ ಹೇಳ್ದ, ನಿಲ್ಲಿಸ್ತೀನಿ ಅಂತ ಹೋದ ತಿಂಗಳು 12ನೇ ತಾರೀಕು. ಆಮೇಲೆ ಸರಿ ಅದಾದಮೇಲೆ ಈಗ ಮಾಹಿತಿಗಳೇನು ಊರೊಳಗೆ ಎಲ್ಲರನ್ನೂ ತಂದು ತಂದು ಮತ್ತೆ ಮಾರ್ತಾವನೆ. ಈಗ ನಿಮ್ಮ ಮಾಧ್ಯಮದವ್ರ ಮುಂದ್ಗಡೆನೇ ಹೇಳ್ದ, ನಾನು ಮಾರೋದು ಮಾರೋದಯ್ಯ, ನನಗೆ DC ಗೊತ್ತು, ಸಿದ್ದರಾಮಯ್ಯಂಗೆ ಅರ್ಜಿ ಬರೀರಿ, ಆಮೇಲೆ ತಹಸೀಲ್ದಾರರು.
KR ಪೇಟೆ ತಾಲೂಕು ಚೌಡಸಮುದ್ರ ಗ್ರಾಮದಲ್ಲಿ ನಮ್ಮ ಈಗ ಟ್ರಸ್ಟ್ನ ಅಧ್ಯಕ್ಷರಾದಂಥ ರೇವಣ್ಣವ್ರು ಹೇಳಿದ್ರು, ನಾವು ಮಾರ್ಚಿ ಈಗ 12ನೇ ತಾರೀಕು ಇವರು ಅಲ್ಲಲ್ಲ, ಇವರು ಈ ಗುಂಡ ಸುಬ್ಬಯ್ಯನ ಪ್ರಸನ್ನ, ಪುಟ್ಟಯ್ಯನ ಗುಂಡ, ಇನ್ನೂ ಯಾರೋ ಇಬ್ಬರು, ಇವರು ಇಷ್ಟು ಜನ ಸುಮಾರು ತಲೆಮಾರುಗಳಿಂದ ಎಣ್ಣೆ ಮಾರ್ಕೊಂಡ್ ಬರ್ತಿದ್ರು, ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ಕೊಂಡ್ ಬರ್ತಾಯಿದ್ರು.
ಜೂನ್ 12.
ಸೊ ಇದನ್ನು ನಾವು ಊರಿಂದ ಏನೋ ಊರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು, ಮಾರ್ತಾ ಇರೋದೇ ಮಾರುವಂಥದ್ದೇ ಅಕ್ರಮ. ಇವರು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇರೋದೇ ಅಕ್ರಮ. ನಾವು ಹೋಗಿ ಕಂಪ್ಲೇಂಟ್ ಕೊಡೋದು ಅವ್ರಿಗೆ, ನಮ್ಮ ಊರಿನ ಮನುಷ್ಯರಾದ್ರಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಒಂದು ನ್ಯಾಯ ಊರು, ಯಾವುದೇ ಊರಾದ್ರೂ ಒಂದು ನ್ಯಾಯ ಪಂಚಾಯತಿ, ಊರಿನ ಪಟೇಲರು, ಅಧ್ಯಕ್ಷರು ಅಂತ ಇರ್ತಾರೆ. ಅದೇ ಥರ ನಮ್ಮಲ್ಲಿ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ಇವರು ಅಧ್ಯಕ್ಷರಿದ್ದಾರೆ ರೇವಣ್ಣವರು ಅಂತೇಳಿ. ಎಲ್ಲರ ನೇತೃತ್ವದಲ್ಲೂ ಪಂಚಾಯತಿ ಕೂರಿಸಿ ನಾವು ಕರೆಸಿ ಹೇಳ್ದೋ, ನೋಡ್ರಪ್ಪ ನೀವು ಎಣ್ಣೆ ಮಾರ್ತಾಯಿದ್ದೀರಿ, ಎಣ್ಣೆ ಮುಂದಕ್ಕೆ ಊರಲ್ಲೆಲ್ಲ ಅಶಾಂತಿ ದೂರ್ತಾ ಇದೆ, ಮನೇಲಿ ಗಂಡ ಹೆಂಡ್ತಿರು ಹೊಡೆದಾಡ್ತಾವ್ರೆ, ಆ ಊರಲ್ಲಿ ತುಂಬ ಗಲಾಟೆಗಳಾಯ್ತಾವೆ, ಯುವಕರೆಲ್ಲ ಕೆಡ್ತಾವ್ರೆ, ಎಣ್ಣೆ ಮಾರೋದು ನಿಲ್ಲಿಸಿ ನೀವು ಅಂತ ಕೇಳಿದಾಗ ಅವ್ರು ಏನಾದ್ರು, ನಾವು ಎಣ್ಣೆ ಮಾರ್ತಾ ಇರೋದು ನಿಜ, ಅದು ರೆಕಾರ್ಡು ಇದೆ, ಆ ವಿಡಿಯೋ ರೆಕಾರ್ಡ್ ಇದೆ, ವಿತ್ ಆಡಿಯೋ ರೆಕಾರ್ಡ್ ಇದೆ, ತಮಗೆ ಕಳಿಸ್ಕೊಡ್ತೀವಿ ಮಾಧ್ಯಮ ಮುಖಾಂತರ. ಅವ್ರೇನು ಹೇಳಿದ್ರು, ನಾವು ಸಾಲ ಕೊಟ್ಬಿಟ್ಟಿದ್ವಿ, ನಾವು ಎಣ್ಣೆ ನಿಲ್ಸೋಕ್ಕಾಗಲ್ಲ, 3 ತಿಂಗಳು ಸಮಯ ಕೊಡಿ ಅಂತ ಅಂದಾಗ ನಾವು ನೋಡಿ ನೀವು ಸಾಲ ಕೊಡಿ ಅಂತ ನಾವು ಯಾರು ಊರವ್ರು ಹೇಳಿಲ್ಲ, ನೀವು ಎಣ್ಣೆ ಮಾರೋದೇ ಮೊದಲೇ ಅಕ್ರಮ, ನಾವು ಊರವ್ರ ಮಾನವೀಯತೆ ದೃಷ್ಟಿಯಿಂದ ನಿಮ್ಮನ್ನು ಕರೆಸಿ ಹೇಳ್ತಾ ಇದ್ವಿ, ನಾವು 3 ತಿಂಗಳೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ಆದ್ರೂ ಊರಿನವರು ಎಲ್ಲ ನೀವು ಊರ ಮನುಷ್ಯರಾದ್ರಿಂದ 1 ತಿಂಗಳು ಸಮಯ ಕೊಡ್ತೀವಿ, 1 ತಿಂಗಳಾದಮೇಲೆ ನೀವು ಜೂನ್ 12ನೇ ತಾರೀಕಿಂದ ಎಣ್ಣೆ ಮದ್ಯ ಮಾರಾಟ ಮಾಡೋಂಗಿಲ್ಲ ಅಂತೇಳಿ ಹೇಳಿದ್ದು. ಆಯಿತು ಅಂತ ಒಪ್ಕೊಂಡು ಹೋಗಿದ್ರು. ಮತ್ತೆ ಜೂನ್ 12ನೇ ತಾರೀಕು ಆದಮೇಲೆ ಮತ್ತೆ ಮದ್ಯ ಮಾರಾಟ ಮಾಡ್ತಾವ್ರೆ ಪ್ರಸನ್ನ ಅನ್ನೋರು. ತಮ್ಮ ಮುಖಾಂತರ ಹೇಳ್ತಾರೆ ಅವರು, ನಾನು ಮಾರೇ ಮಾರ್ತೀನಿ, ನಾನು ಕಾರ್ಮಿಕರಿಗೆ ಅವ್ರದ್ದು 10 ಗುಂಟೆ ಜಮೀನು ಇರ್ಬೋದು ಅಷ್ಟೇ, 10 ಗುಂಟೆ ಜಮೀನಿಗೆ ಎಷ್ಟು ಜನ ಕಾರ್ಮಿಕರು ಬರ್ತಾರೆ?
ಇವತ್ತು ನೋಡ್ಬೋದು ಎಷ್ಟು ಜನ ಕಾರ್ಮಿಕರು ಬರ್ತಾರೆ, ಒಬ್ಬರು ಬರ್ಬೋದಾ, ಇಬ್ಬರು ಬರ್ಬೋದು? ನನ್ಗೆ 10 ಜನ ಕಾರ್ಮಿಕರು ಬರ್ತಾರೆ, ನಾನು ಕಾರ್ಮಿಕರಿಗೆ ಎಣ್ಣೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ. ಕಾರ್ಮಿಕರಿಗೆ ಎಣ್ಣೆ ಕೊಡಬೇಕು ಅಂತ ಎಲ್ಲೂ ಆದೇಶ ಇಲ್ಲ. ಇವರು ಯಾವ ಈಗ ಇವತ್ತೊಬ್ಬ ಕಾರ್ಮಿಕ ಬರ್ತಾನೆ, ನಾಳೆ ಬರಲಿಲ್ಲ ಅವನು, ಅಥವಾ ಅವನ್ನ ಕರೆಸ್ಬಿಟ್ಟು ಇವರೇ ಎಣ್ಣೆ ಅಂದ್ಬಿಟ್ಟು ವಿಷ ಕೊಡ್ಬೋದು, ಯಾರೋ ಗೊತ್ತಿರ್ತದೆ, ವಿಷ ಕೊಟ್ಟರು ಕೊಡ್ಬೋದು ಇವರು ಎಣ್ಣೆ ಅಂದ್ಬಿಟ್ಟು. ಆ ಕಾರ್ಮಿಕಂಗೆ ಹಣ ಕೊಡ್ತಾ ಇಲ್ಲ, ಅವರೇ ಹೇಳ್ತಾರೆ, ರೆಕಾರ್ಡ್ ಆಗಿದೆ, ನಾನು ಕಾರ್ಮಿಕಂಗೆ ಎಣ್ಣೆ ಕೊಟ್ಟೇ ಕೊಡ್ತೀನಿ, ನಾನು ರೈಟ್ಸ್ ನಾನು ನೀವು ಕೇಳೋಕ್ಕಾಗಲ್ಲ ಅಂತ. ಆಮೇಲೆ ಹೇಳ್ತಾರೆ ನಮ್ಮ KR ಪೇಟೆ ತಾಲೂಕು ತಹಶೀಲ್ದಾರ್ ಅಶೋಕ್ ಅವ್ರಿಗೆ, ಅಶೋಕ್ ಅವರು ದಯಮಾಡಿ ಚೌಡಸಮುದ್ರ ಗ್ರಾಮದವರು ಬರಬೇಕು, ಸಾರಿ ಅಶೋಕ್ ಅವರು ಅನ್ಬಾರ್ದು, ತಹಶೀಲ್ದಾರ್ ಅಶೋಕ್ ಅವ್ರು ನನಗೆ ಗೊತ್ತು, ಅವ್ರಿಗೆ ನಾನು ಫೋನ್ ಮಾಡಿಸ್ತೀನಿ ಅಂತ ಪ್ರಸನ್ನ ಅವ್ರು ಹೇಳ್ತಾರೆ.
ಅಶೋಕ್ ಗೊತ್ತು ಅಂತಾನೆ, ಗೊತ್ತು ಅಂದ್ರೆ ಮಾರು ಅಂತ ಹೇಳ್ಯಾರ ಅವರು.
ತಹಶೀಲ್ದಾರ್ ಅಶೋಕ್ ಅವರು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ, ನೀವು ಊರಿಗೆ ಬಂದು ಈ ತಹಶೀಲ್ದಾರ್ ಅಶೋಕ್ ಅವ್ರು ಬರಬೇಕು, ಪೊಲೀಸ್ ಇಲಾಖೆ ಬರಬೇಕು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರಬೇಕು, DC ಅವ್ರು ಬರಬೇಕು.
ಇಲ್ಲಾಂದ್ರೆ ಶಾಮಿಯಾನ ಸಮೇತ ಅಲ್ಲೇ ಟೈಟ್ ಮಾಡ್ತೀವಿ.
ಬರಲಿಲ್ಲ ಅಂತ ಅಂದರೆ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಊರಲ್ಲಿ ಇವತ್ತಿದ್ದೀವಿ ನಾವು ತಹಶೀಲ್ದಾರ್ ಮಂಡ್ಯ ಜಿಲ್ಲಾಧಿಕಾರಿಗಳ ಮುಂದೆ ಬಂದು ಉಪವಾಸ ಕೂತ್ಕೋತೀವಿ. ನೀವು ಬಂದು ಊರಲ್ಲಿ ಅಬಕಾರಿ ಇಲಾಖೆಯವರು ಗ್ರಾಮ ಸಭೆ ಮಾಡಬೇಕು.
ಎಲ್ಲ ಪ್ರಸನ್ನ ಅಂತೇಳಿ ನಾವು ಮೊಬೈಲಲ್ಲಿ ಅವನು ನನಗೂ ಸ್ವಲ್ಪ ವಾದ ನಡೀತು. ನಡೆದಾಗ ಏನಾಗೋಯ್ತು, ಅಣ್ಣ ನಮ್ಮನೆ ಕೆಲ್ಸಕ್ಕೆ ಬರೋರಿಗೆ ಕಾರ್ಮಿಕರಿಗೆ ನಾನು ಎಣ್ಣೆ ಕೊಡಲೇಬೇಕು, ಅಲ್ಲದೆ ಹೋದರೆ ಅವ್ರು ಯಾರು ಕೆಲಸಗಾರರು ಬಂದು ನಮ್ಮ ತೋಟದಲ್ಲಿ ಕೆಲಸ ಮಾಡಿಕೊಡೋದಿಲ್ಲ, ಅದಕ್ಕೆ ನಾನು ಎಣ್ಣೆ ಮಾರೋದನ್ನು ನಿಲ್ಲಿಸ್ತೀನಿ, ನಮ್ಮ ಮನೆ ಕೆಲಸಕ್ಕೆ ಬಂದವರಿಗೆ ನಾನು ಎಣ್ಣೆ ಕೊಟ್ಟು ನಾನು ಕೆಲಸ ಮಾಡಿಸ್ಕೊಳ್ಳೇಬೇಕು ಅಂದ್ಬಿಟ್ಟು ಅವ್ರು ಹೇಳಿದರು. ಆ ಹೇಳಿದಾಗ ನಾನೇನಾಯಿತು, ಇದು ಅಪರಾಧ. ಮೊದಲನೇದಾಗಿ ಕಾನೂನುಬದ್ಧವಾಗಿ ಹೋದರೆ ಕಾರ್ಮಿಕನಿಗೆ ಎಣ್ಣೆ ಕೊಟ್ಟು ಕೆಲಸ ಮಾಡಿಸ್ಕೊಂತ ಯಾವ ಕಾನೂನು ಇಲ್ಲ, ಅದು ಇನ್ನೂ ತಪ್ಪಾಯ್ತದೆ ಪ್ರಸನ್ನ ಅಂತೇಳಿ ನಾನು ವಾದ ಮಾಡಿದಾಗ, ಆಯಿತು ಇನ್ನು ಯಾವುದೇ ಕಾರಣಕ್ಕೂ ನಾನು ಮುಂದುವರ್ಸಲ್ಲ ಅಣ್ಣ, ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ, ಖಂಡಿತ ನಾನು ಮುಂದುವರ್ಸಲ್ಲ ಅಂತ ಹೇಳಿದರು. ಅದಾದ ಒಂದು ತಿಂಗಳ ನಂತರ ಕೆಲವು ವಿಚಾರಗಳೆಲ್ಲ ಬಂದ ಊರಿಗೆ ಬಂದಾಗ ಮತ್ತೆ ಕಂಟಿನ್ಯೂ ಮಾಡ್ತಾವ್ರೆ, ಧೈರ್ಯವಾಗಿ ಮಾರಾಟ ಮಾಡ್ತಾವ್ರೆ ಅನ್ನೋ ವಿಚಾರ ನಮ್ಮ ಗಮನಕ್ಕೆ ಬಂತು. ಅದಕ್ಕೋಸ್ಕರ ಇವತ್ತು ನಾವು ಈ ಜಾಗದಲ್ಲಿ ಬಂದು ಅವರೇನಂದರು, ಮತ್ತೆ ನಾವು ಪಂಚಾಯತಿ ಕರೆದು ನಾವು ಬರಲ್ಲ ಅಂತ ಈ ಉಡಾಪೆ ಮಾತಾಡಿರೋದ್ರಿಂದ ಅವ್ರ ಮನೆಗೆ ಕೆಲವೇ ಅಡಿಗಳು ದೂರದಲ್ಲಿ ಬಂದು ನಿಂತ್ಕೊಂಡು, ಇದು ಕೂಡ ಒಂದು ನಮಗೆ ಮುಖ್ಯವಾದ ಸ್ಥಳ ಆಗಿರೋದ್ರಿಂದ ಈ ಜಾಗದಲ್ಲಿ ಬಂದು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿದ್ದಕ್ಕೆ ತುಂಬ ವಾದಗಳು ನಡೆದು, ಅದು TV ಮಾಧ್ಯಮದಲ್ಲಿ TV ಒಳಗೂ ಬರ್ಬೋದು. ಅವ್ರಿಗೆ ನಮಗೆ ತುಂಬ ಚರ್ಚೆ ಆಯಿತು. ಅವ್ರು ಹೇಳ್ತಾರೆ, ಈಗ ಉಡಾಪೆ ಮಾತುಗಳು ನನಗೆ DC ಗೊತ್ತು, ಸಿದ್ದರಾಮಯ್ಯನ ಕಡೆಯಿಂದ ಫೋನ್ ಮಾಡ್ತೀನಿ, ತಹಶೀಲ್ದಾರರು ಗೊತ್ತು, ಆಮೇಲೆ AC ಗೊತ್ತು, ಅಶೋಕ್ ಅಂದ್ಬಿಟ್ಟು ಯಾರೋ ತುಂಬ ಪರಿಚಯವಂತೆ,
ತಹಶೀಲ್ದಾರ್ ಅಶೋಕ್ ಅಂತ ಹೆಸರು ಹೇಳ್ತಾರೆ, ತಹಶೀಲ್ದಾರ್ ಅಂತೇಳಿ ಅಶೋಕ್ ಹೆಸರು.
ಅವರೆಲ್ಲ ಗೊತ್ತು ನನಗೆ, ನಾನು ಮಾಡೋದು ಮಾಡದೆ ಅಂದ್ಬಿಟ್ಟು ಉಡಾಪೆ ಮಾತಾಡಿದರು. ಅದಕ್ಕೋಸ್ಕರ ಎಲ್ಲ ಮುಗಿದ ಮೇಲೆ ಈಗ ನಾವೊಂದು ತೀರ್ಮಾನಕ್ಕೆ ಬಂದು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವು ಮನವಿ ಮಾಡಿದ್ರೆ ಅವರು ಬಿಡಬಹುದು ಅನ್ನೋ ಉದ್ದೇಶದಿಂದ ಇವತ್ತು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವೊಂದು ತಿಳುವಳಿಕೆ ಮಾತು ಹೇಳಿದರು, ಉಡಾಪೆ ಮಾತಾಡ್ಕೊಂಡು ಹೋಗಿದ್ದಾರೆ. ಅದರಿಂದ ನಮಗೆ ಮಾಧ್ಯಮದವರು, ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮ ಜರುಗಿಸಿ ನಮಗೆ ಊರ ಹೆಣ್ಮಕ್ಳಿಗೋಸ್ಕರ, ನಮ್ಮ ಊರಿನ ಗೌರವಕ್ಕೋಸ್ಕರ, ಊರಿನ ಮಾನ ಮರ್ಯಾದೆಗೋಸ್ಕರ ಒಂದು ಒಳ್ಳೆ ಒಂದು ಸೂಕ್ತವಾದ ಕ್ರಮ ತಗೊಂಡು ನಮಗೆ ಒಂದು ಈ ಊರಲ್ಲಿ ಈ ಅನ್ಲೀಗಲ್ಲು, ಇದಕ್ಕೆ ನಾವು ಕೇಳೋಕೆ ಯಾರೂ ತಯಾರಿಲ್ಲ. ಕುಡಿತಾರೆ, ಜಗತ್ತು ಎಲ್ಲ ಕುಡಿತದೆ, ಇದು ಲೀಗಲ್ ಇಲ್ಲ, ಅನ್ಲೀಗಲ್ಲು. ಅದಕ್ಕೋಸ್ಕರ ನಿನ್ಗೇನಾದ್ರು ಅವಕಾಶ ಇದ್ದರೆ ನೀನು ಲೀಗಲಾಗಿ ತಂದು ಮಾರಾಟ ಮಾಡಪ್ಪ, ನಾವು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಹೇಳಿದಾಗ ಉಡಾಪೆ ಮಾತಾಡಿದರು. ಆದ್ದರಿಂದ ದಯಮಾಡಿ ನಾವು ನೆಕ್ಸ್ಟು ಇದು ಒಂದು ಅವಕಾಶ ಕೊಟ್ಟಿದ್ದೀವಿ, ಇನ್ನು ಮುಂದೆ ಮಾರಾಟ ಮಾಡೋದಿಲ್ಲ ಅಂತವ. ನಾವು ಅವನು ಈಗಾದ್ರೂ ನಾನು ಆ ಕಾರ್ಮಿಕರಿಗೆ ಕೊಟ್ಟೇ ಕೊಡ್ತೀನಿ ಅಂದಾಗ ನೀನು ಕೊಡೋಂಗಿಲ್ಲ, ಬೇರೆ ಯಾರ ಕೈಲಾರು ಕೊಟ್ಬಿಟ್ಟು ಬೇಕಾದ್ರೆ ನೀನು ಕೆಲಸ ಮಾಡಿಸ್ಕೊ, ಹಾಂ, ಅದಕ್ಕೋಸ್ಕರ ನೀನು ಕೊಡೋಂಗಿಲ್ಲ ಅಂತ ಹೇಳಿದಕ್ಕೆ ಕೊಡೋದು ಕೊಡೋದೆಯ, ಮಾಡೋದು ಮಾಡೋದೆಯ ಅಂತೇಳಿ ಉಡಾಪೆ ಮಾತಾಡ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ದಯಮಾಡಿ TV ಮಾಧ್ಯಮದವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಜನಗಳ ಒಂದು ನೆಮ್ಮದಿಗೋಸ್ಕರ, ಹೆಣ್ಮಕ್ಳ ನೆಮ್ಮದಿಗೋಸ್ಕರ TV ಮಾಧ್ಯಮದವರು, ಇದಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾ ಇಲಾಖೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಯಾರೇ ಆದರೂ ಸರಿ ಈ ಊರಿನ ಎಲ್ಲ ಒಂದು ಬಡ ಹೆಣ್ಮಕ್ಳಿಗೋಸ್ಕರ ಎಷ್ಟೋ ಜನ ಇವತ್ತು ತಮ್ಮ ಮಾಂಗಲ್ಯ ಕಳ್ಕೊಂಡ್ಬಿಟ್ಟವ್ರೆ. ಅದಕ್ಕೋಸ್ಕರ ದಯಮಾಡಿ ಇವತ್ತು ಮಾಧ್ಯಮದವ್ರನ್ನ ಕರೆಸಿ ಇದನ್ನು ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ನೀವು ಈ ಕಡೆ ಹೆಚ್ಚಿನ ಗಮನ ಕೊಟ್ಟು ಎಲ್ಲ ಪಂಚಾಯತಿಯವರು ನಮ್ಮ ಊರಿಗೆ ಒಳ್ಳೇದು ಮಾಡಿ ನಮ್ಮ ಊರಿನ.
ಗೌರವವಾಗಿರೋದು ಗೊತ್ತಾ?
ನೀನು ಅಸಭ್ಯ ನಾವೇನ್ ಸರಿ ಅಸಭ್ಯ ಮಾತು, ಅಸಭ್ಯ ಏನು?
ನಾನು ಯಾರಲ್ಲಿ ಪರಿಯಾಗ ಹೋಗ್ತೀಯ, ನಿನಗೆ ಸೇರ್ಕೊಂಡಿದ್ದು. ಹೇಳ್ತೀನಿ
ನೀನ್ ಅಸಭ್ಯ,
ಅದು ಮಾಡಿಸ್ತೀವಿ ಬಿಡಿ, ನಾವು ನಮಗೂ ಗೊತ್ತು, ಮಾಡಿಸ್ತೀವಿ ಕಣ್ರಿ, ಮಾಡಿಸ್ತೀವಿ.
ಮಾಡ್ಸಪ್ಪ. ಫಸ್ಟ್ ನಿನ್ಗೆ ಎಣ್ಣೆ ಮಾರ್ಬೇಕು ಹೇಳಿದ್ವಾ ಇಲ್ಲ ನಾವು?
ನಾನು ಒಬ್ಬ ಭಾರತ ಸಂವಿಧಾನ ಪ್ರಜೆ, ಗೊತ್ತಾಯ್ತಾ?
ಎಲ್ಲ ಎಲ್ಲ ಸಂವಿಧಾನ ಪ್ರಜೆನೆ.
ಎಲ್ಲ ರೈಟು ಐತೆ, ಎಲ್ಲ ರೈಟ್ಸು ಐತೆ.
ನಿನ್ಗೆ ಎಣ್ಣೆ ಮಾರಕ್ಕೆ ಕಾನೂನಿಲ್ಲ, ನಿನ್ಗೆ ಕಾನೂನಿಲ್ಲ, ನಿನ್ಗೆ ಎಣ್ಣೆ ಮಾರ್ಬೇಕು ಅಂತ ಒಪ್ಕೊಂಡಿದ್ಯಲ್ಲ, ಒಪ್ಕೊಂಡಿದ್ಯಾ ನೀನು?
ಬೇಡ ಬೇಡ, ನಾನು ಎಣ್ಣೆ ಮಾಡ್ತಾ ಇಲ್ಲ, ತೋಟದ ಕೆಲಸ ಮಾಡಕ್ ಕೊಡ್ತಾ ಇದೀನಿ ಅಷ್ಟೇ. ಹೇಳ್ತಾ ಇದೀನಲ್ಲ ನಾನು.
ಬೀಕ್ನಳ್ಳಿಯವ್ರಿಗೆ ಹೆಂಗ್ ತಂದು ಕೊಟ್ಟೆ?
ಯಾಕೆ ಯಾರು ಹೇಳ್ದಾರು?
ಬೀಕ್ನಳ್ಳಿಯವ್ರಿಗೆ ನೀನೇ ಹೇಳಿದ್ಯಲ್ಲ, ರೆಕಾರ್ಡ್ ನನ್ನ ಹತ್ರ ಐತೆ, ನನ್ನ ಹತ್ರ ರೆಕಾರ್ಡ್ ಇದೆ, ನೋಡಿ ತೆಗಿ.
ಕರ್ಸು ಕರ್ಸು, ಆದ್ರೆ ನನ್ನ ಹತ್ರ ಐತೆ.
ದುಡ್ಡು ಕೊಡು ತಂದು ತೆಗಿಯಪ್ಪ.
ಈಗ ಈಗ ಹಿಂದೆ ಮುಂದೆ ಚರ್ಚೆ ಬೇಡ,
ರೇವಣ್ಣ ನಿನ್ ಹೇಳಿದ್ಯಾ?
ದುಡ್ಡು ಕೊಟ್ಟು ತಂದು ಕೊಡ್ತೀವಿ, ನನ್ ಕಲ್ ಕೊಡು, ಈಗ ತಂದು ಕೊಡ್ತೀನಿ.
ಮುಂದಕ್ಕೆ ನಿಲ್ಸಲ್ಲ ಅಷ್ಟೇ.
ನಾ ಕೆಲಸ ನನ್ ಕಲ್ ಕೊಡು ತಂದು ಕೊಡ್ತೀನಿ ದುಡ್ಡ.
ಹೆಂಗ್ ತಂದು ಕೊಡ್ತೀಯಾ?
ಏನೇ ಎಣ್ಣೆ ತಂದು ಕೊಡ್ತೀನಿ, ಕೆಲಸ ಮಾಡಿ ಹಂಗೆ ಹೋಯ್ತಾರೆ ಅವರು.
ಹೆಂಗ್ ಹೆಂಗೆ ಬೇರೆ ಊರಲ್ಲಿ ಹೆಂಗ್
ಯಾವ ಊರಲ್ಲಾಗ್ಲಿ ಕೆಲಸ ಮಾಡೋರಿಗೆ ಎಣ್ಣೆ ತಂದು ಕೊಡ್ತೀನಿ ನಾನು.
ಎಣ್ಣೆ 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 ತಂದು ಕೊಡ್ತೀನಿ ಅಂತ ಹೇಳಿದ್ಯಾ ನೀನು?
ಬಿಲ್ ಹಾಕೊಂಡು ಸರ್, ಪರ್ಸನಲ್ ಕನ್ಸಂಪ್ಷನ್ ಎಷ್ಟಿದೆ ಗೊತ್ತಾ?
ಎಷ್ಟೈತೆ ಎಷ್ಟೈತೆ ಗೊತ್ತಿಲ್ಲ, ನೀನು ಹೇಳು ಹೇಳು ಹೇಳು, ಗೊತ್ತಿಲ್ಲ ಗೊತ್ತಿಲ್ಲ ಹೇಳು.
ಎಷ್ಟಿದೆ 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 ಹೇಳಿ, ಎಷ್ಟಿದೆ ಹೇಳಿ? 8 ಲೀಟರ್ ಇದೆ ಪರ್ಸನಲ್ ಕನ್ಸಂಪ್ಷನ್. ಫಸ್ಟ್ ತಿಳ್ಕೊಂಡು ಆಮೇಲೆ ಮಾತಾಡಿ.
ಯಾರಿಗೆ? ಒಬ್ಬ ಮನುಷ್ಯಂಗೆ ಎಷ್ಟಿದೆ?
8 ಲೀಟ್ರು,
ಒಬ್ಬ ಮನುಷ್ಯಂಗೆ
ಕಾನೂನು ಬೇಡ ಪ್ರಸಾರ ಕೇಳಿ, ನಿಮ್ಮಿಂದ
8 ಲೀಟ್ರು. ಕಾನೂನು ಬಗ್ಗೆ ನೀನ್ ಮಾತಾಡಕ್ ಬರ್ಬೇಡ ಚಂದನ್.
ಕಾನೂನು ಐತೆ ನೀನು, ಕಾನೂನು ಐತೆ ನೀನು, ಕಾನೂನು ಬೈತೀಯಾ?
ನನ್ನ ಹತ್ರ ಕಾನೂನು ನಿನ್ಗಿಂತ ನಾವು ಚೆನ್ನಾಗಿ ತಿಳ್ಕೊಂಡಿದೀನಿ, ಗೊತ್ತಾಯ್ತಾ?
ಕಾನೂನು ಅಂದ್ರೆ ಕಾನೂನು ಪ್ರಕಾರ ನಾವು ಮಾಡ್ತೀವಿ, ಕಾನೂನು ಪ್ರಕಾರ ಮಾಡ್ತೀವಿ.
ಆಯ್ತು ಆಯ್ತು ಮಾಡಿ.
ನಿಮ್ಮಿಂದ ಒಳ್ಳೇದಾಗ್ಲಿ ಊರಿಗೆ, ದಯವಿಟ್ಟು ಹೇಳ್ತೀನಿ ಕೇಳಿ ಪ್ರಸನ್ನ ಅವರೇ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನ್ ಮಾರಲ್ಲ ಅಂತ.
ಇಷ್ಟಿನ
ತಿರ್ಗಾ ತಿರ್ಗಾ ನನ್ ರಕ್ಷೆ ಎಣಿಸ್ಬೇಡಿ ಅಷ್ಟೇ, ಗೊತ್ತಾಯ್ತಾ? ನಾವು ಊರಲ್ಲಿ ಲಕ್ಷಾಂತರ ಸಾಲ ಕೊಟ್ಟು ಕಳ್ಕೊಂಡಿದೀವಿ.